ಎಲ್ಲ ಎರಡನೇ ತರಗತಿ ವಿದ್ಯಾರ್ಥಿಗಳಿಗೆ ಸ್ವಾಗತ Kannada Excellence Academy YouTube ಚಾನಲ್ಗೆ. ಸವಿ ಕನ್ನಡ ಪದ್ಯ ಒಂದು, ಬಣ್ಣದ ಹಕ್ಕಿ. ಪದ್ಯ ಹಾಡೋದು ಜೊತೆಗೆ ಓದೋದು ಹೇಗೆ ಅಂತ ಈ ಒಂದು ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಬಣ್ಣದ ಹಕ್ಕಿ ಪದ್ಯವನ್ನು ರಚನೆ ಮಾಡಿರುವಂತಹ ಕವಿ ಯಾರು ಗೊತ್ತಾ? ಸಿ ಫ ಕಟ್ಟಿಮನಿ. ಸಿ ಫ ಕ ಟ ಒತ್ತು ಟ, ಟ ಗುಡ್ಸಿನ ದೀರ್ಘ ಟಿ ಕಟ್ಟಿ ಮನಿ, ಮ ತಲೆಕಟ್ಟು ಮ ನಾಗೆ ಗುಡಿಸಿ, ಕಟ್ಟಿ ಮನಿ. ಬನ್ನಿ ಪದ್ಯ ಓದೋದು ಹೇಗೆ ಅಂತ ಮೊದಲಿಗೆ ತಿಳ್ಕೊಳ್ಳೋಣ. ಮೊದಲಿಗೆ ನೋಡಿ, ಇಲ್ಲಿ ಬಣ್ಣದ ಹಕ್ಕಿ ಏನಂತ ಹಾಡ್ತಾ ಇದೆ ನೋಡೋಣ. ಬಾ ಇಲ್ಲಿ ಬಾ, ರಾ ತಲೆಕಟ್ಟು ರ, ಲ ಏತ್ವ ಲೆ, ಬಾರೆಲೆ ಹಕ್ಕಿ. ಹ ತಲೆಕಟ್ಟು ಹ, ಕ ಗುಡಿಸಿ ಕಿ ಒತ್ತು ಕ, ಹಕ್ಕಿ. ಬಣ್ಣದ ಬ ನಾವತ್ತು ನ, ದ ತಲಕಟ್ಟು ದ, ಬಣ್ಣದ ಹಕ್ಕಿ. ಹ ತಲಕಟ್ಟು ಹ, ಕ ಒತ್ತು ಕ, ಗುಡಿಸಿನ ದೀರ್ಘ ಗುಡಿಸಿ ಹಕ್ಕಿ. ಬಾರೆಲೆ ಹಕ್ಕಿ, ಬಣ್ಣದ ಹಕ್ಕಿ. ಎರಡನೇ ಲೈನಲ್ಲಿ ಬಾ ಇಲ್ಲಿ ಬಾ, ರ ಲ ಎತ್ವ ಲೆ, ಬಾರಲೆ, ಹ ತಲಕಟ್ಟು ಹ, ಕಾವತ್ತು ಕ ಗುಡಿಸಿ ಹಕ್ಕಿ. ಹಾರುವ ಹ ಇಲಿ ಹ, ರಾಗೆ ಕೊಂಬು ವ, ಹಾರುವ ಹಕ್ಕಿ. ಹ ಕಾವತ್ತು ಕ ಗುಡಿಸಿ ಹಕ್ಕಿ. ನೆಕ್ಸ್ಟು ಗ ಎತ್ವ ಗೆ, ಲೆ ಎತ್ವ ಲೇ, ಯ ರ ಕೊಂಬು ರು, ಗೆಳೆಯರು. ಆ ಡ ತಲಕಟ್ಟು ಡ, ಲಾಗೆ ಕೊಂಬು ಹಾಡಲು ಹಾಡಲು. ಯಾ ಇಲಿ ಯಾ, ರಾಗೆ ಕೊಂಬಿನಿಲಿ, ಯಾರೂ ಇಲ್ಲ. ಈ ಲಾವತ್ತು ಲ ಇಲ್ಲ. ಕಳೆಯುವುದು ಕ ಲ ಎತ್ವ ಲೇ, ಯಾಗೆ ಕೊಂಬು ಯು, ವಾಗೆ ಕೊಂಬು ಉ, ದಾಗೆ ಎತ್ವ ದೇ, ಅನುಸ್ವಾರ ತಾಗೆ ಕೊಂಬು, ಕಳೆಯುವುದೆಂತು. ನೆಕ್ಸ್ಟು ವ ಎತ್ವನ್ ದೀರ್ಘ ವೇ, ಲ ಎತ್ವ ಲೆ, ವೇಳೆ, ಯ ನ ಎತ್ವ ನೆ, ಲಾವತ್ತು ಲ, ವೇಳೆಯನೆಲ್ಲ. ಬಾ ಇಲ್ಲಿ ಬಾ ಬಾ, ಬಾ ಇಲ್ಲಿ ಬಾ ಬಾ, ನ ನ ಗಾಗೆ ಕೊಂಬು ಕೊಂಬಿನ ದೀರ್ಘ ನನಗೂ, ಹ ಇಲಿ ಹ, ಡ ಲಾಗೆ ಕೊಂಬು ಹಾಡಲು, ಕ ಲ ಇಲಿ ಲಿ ಸು ಸಾಗೆ ಕೊಂಬು ಕಲಿಸು. ಬಾಬಾ ನನಗೂ ಹಾಡಲು ಕಲಿಸು.
ಬ ಬ ನ ನ ಗು ಕಾಗಿ ಗಾಗೆ ಕೊಂಬು ನನಗೂ. ಹ ಹಾಗಿಲಿ ಹ ರ ತಲಕಟ್ಟು ರ ಲಾಗೆ ಕೊಂಬು ಹಾರಲು ಕಲಿಸು. ಕ ಲ ಗುಡಿಸಿ ಲಿ ಸಾಗೆ ಕೊಂಬು ಕಲಿಸು. ಗೆಳೆಯರು ಆಡಲು ಯಾರೂ ಇಲ್ಲ ಕಳೆಯುವುದೆಂತೂ ವೇಳೆಯನೆಲ್ಲ. ಬಾಬಾ ನನಗೂ ಹಾಡಲು ಕಲಿಸು, ಬಾಬಾ ನನಗೂ ಹಾರಲು ಕಲಿಸು. Next para. ಅ ವಾವತ್ತು ವ ವ ನಾಗೆ ಕೊಂಬು ಅವ್ವನು. ನ ಗುಡಿಸಿನ ದೀರ್ಘ ನೀ ರ ಇಲಿ ನ ರ ಗುಡಿಸಿ ರಿ ನೀ ನ ಗುಡಿಸಿನ ದೀರ್ಘ ನೀ ರ ಗುಡಿಸಿ ರಿ ಗ ಏತ್ವ ಗೆ ನೀರಿಗೆ. ಹ ಒತ್ವನ್ ದೀರ್ಘ ಹೋ ಗ ಗುಡಿಸಿ ಗಿ ಹ ಲಾಗೆ ಕೊಂಬು ಹೋಗಿಹಳು. Next line. ಅ ಪ ಒತ್ತು ಪ ಅಪ್ಪ ನಾಗೆ ಕೊಂಬು ಅಪ್ಪನು. ಪ ಏತ್ವನ್ ದೀರ್ಘ ಪೇ ಟ ಏತ್ವ ಟೇ ಗ ಏತ್ವ ಗೆ ಪೇಟೆಗೆ. ಹ ಒತ್ವನ್ ದೀರ್ಘ ಹೋ ಗ ಗುಡಿಸಿ ಗಿ ಹ ತಲೆಕಟ್ಟು ಹ ನಾಗೆ ಕೊಂಬು ಓಗಿಹನು. ಅವ್ವನು. ಅ ವಾವತ್ತು ವ ನ ಕೊಂಬು ನು ಅವ್ವನು. ಬರಲಿ ಬ ರ ಲಾಗೆ ಲಿ ಬರಲಿ. ಅಪ್ಪನು. ಪಾವತ್ತು ಪ ನಾಗೆ ಕೊಂಬು ಅಪ್ಪನು. ಬ ರ ಲಿ ಲಾಗೆ ಲಿ ಬರಲಿ ಗುಡಿಸಿ ಲಾಗೆ ಗುಡಿಸಿ. ತಿನ್ನಲು ತ ಗುಡಿಸಿ ತಿ ನ ಒತ್ತು ನ ಲಾಗೆ ಕೊಂಬು ತಿನ್ನಲು. ಹಣ್ಣನು. ಹ ನಾವತ್ತು ನ ನಾಗೆ ಕೊಂಬು ಹಣ್ಣನು. ಕ ಒತ್ವ ಕೋ ಡಿ ಸಗೆ ಕೊಂಬು ಸು ವಗೆ ಎತ್ವ ವೆ ನಾಗೆ ಕೊಂಬು ನು ಕೊಡಿಸುವೆನು. ನೋಡಿ, ಅವ್ವನು ನೀರಿಗೆ ಹೋಗಿಹಳು, ಅಪ್ಪನು ಪೇಟೆಗೆ ಹೋಗಿಹನು. ಅವ್ವನು ಬರಲಿ ಅಪ್ಪನು ಬರಲಿ ತಿನ್ನಲು ಹಣ್ಣನ್ನು ಕೊಡಿಸುವೆನು. ನೆಕ್ಸ್ಟ್. ನ ನಗು ಗಾಗೆ ಕೊಂಬು ಕೊಂಬಿನ ಇಲಿ ನನಗೂ ಕೊಂಬಿನ ದೀರ್ಘ ನನಗೂ.
ಎರಡು ಎ ರ ಡಾಗೆ ಕೊಂಬು ಎರಡು. ರೆಕ್ಕೆಯ ರೇ ರ ಎತ್ವ ರೇ ಕ ಎತ್ವ ಕೆ ಒತ್ತು ಕ ರೆಕ್ಕೆ ಯ ರೆಕ್ಕೆಯ ಹಚ್ಚು ಹ ಚಾವತ್ತು ಚ ಕೊಂಬು ಹಚ್ಚು. ಹಿಂಗಡೆ ಹಾಗೆ ಗುಡಿಸಿ ಅನುಸ್ವಾರ ಗ ಡ ಎತ್ವ ಡೆ ಹಿಂಗಡೆ. ಬಣ್ಣದ ನಾವತ್ತು ಣ ದ ತಲೆಕಟ್ಟು ದ ಬಣ್ಣದ. ಪುಚ್ಚವ ಪಾಗೆ ಕೊಂಬು ಚಾವತ್ತು ಚ ವ ತಲಕಟ್ಟು ವ ಪುಚ್ಚವ. ಚುಚ್ಚು ಚಾಗೆ ಕೊಂಬು ಚಾಗೆ ಕೊಂಬು ಒತ್ತು ಚ ಚುಚ್ಚು. ನೆತ್ತಿಯ ನ ಎತ್ವ ನೆ ತ ಗುಡ್ಸಿನ ದೀರ್ಘ ತಿ ಒತ್ತು ತಿ ಯ ನೆತ್ತಿಯ ಮೇಲೆ ಮಾ ಎತ್ವ ದೀರ್ಘ ಮೇ ಲ ಎತ್ವ ಲೆ ಮೇಲೆ. ಜುಟ್ಟನು ಜಾಗೆ ಕೊಂಬು ಟಾವತ್ತು ಟ ನಾಗೆ ಕೊಂಬು ಜುಟ್ಟನು. ಹಚ್ಚು ಹ ತಲೆಕಟ್ಟು ಹ ಚಾಗೆ ಚಾವತ್ತಕ್ಷರ ಕೊಂಬು ಹಚ್ಚು. ಮೆಲ್ಲನೆ ಮಾಯತ್ವ ಮೇ ಲಾವತ್ತು ಲ ನಾಯತ್ವ ನೆ ಮೆಲ್ಲನೆ. ಮೇಲೆ ಮಾಯತ್ವ ದೀರ್ಘ ಮೇ ಲ ಎತ್ವ ಲೆ ಮೇಲೆ. ಹಾರಲು ಹ ಇಲಿ ಹ ರ ಲಾಗೆ ಕೊಂಬು ಹಾರಲು. ಹಚ್ಚು ಹ ಚಾವತ್ತು ಚ ಕೊಂಬು ಹಚ್ಚು. ನನಗೂ ಎರಡು ರೆಕ್ಕೆಯ ಹಚ್ಚು, ಹಿಂಗೆಡೆ ಬಣ್ಣದ ಪುಚ್ಚವ ಹಚ್ಚುಚ್ಚು, ನೆತ್ತಿಯ ಮೇಲೆ ಜುಟ್ಟನು ಹಚ್ಚು, ಮೆಲ್ಲನೆ ಮೇಲೆ ಹಾರಲು ಹಚ್ಚು. ನೆಕ್ಸ್ಟ್ ಪ್ಯಾರ ಲಾಸ್ಟ್ ಒನ್ನು. ನಾ ಇಲಿ ನಾ ನಾಗೆ ಕೊಂಬು ನಾನು ನೀನು ನಾ ಇ ನಾ ಗುಡಿಸಿನ ದೀರ್ಘ ನೀ ನಾ ಕೊಂಬಿನ ನಾ ಕೊಂಬಿನ ದೀರ್ಘ ನೂ ನೀನು. ಇಬ್ಬರು ಈ ಬಾವತ್ತು ಬಾ ರಾಗೆ ಕೊಂಬು ಇಬ್ಬರು. ಕೂಡಿ ಕ ಕೊಂಬಿನ ದೀರ್ಘ ಕೂ ಡಾಗೆ ಗುಡಿಸಿ ಕೂಡಿ. ಮುಗಿಲಿನ ಮಾಗೆ ಕೊಂಬು ಮು ಗಾಗೆ ಗುಡಿಸಿ ಗಿ ಲಾಗೆ ಗುಡಿಸಿ ಲಿ ನಾ ತಲೆಕಟ್ಟು ನ ಮುಗಿಲಿನ ಕಡೆಗೆ ಕ ಡ ಎತ್ವ ಡೆ ಗೆ ಎತ್ವ ಗೆ ಕಡೆಗೆ. ಹಾರುವ ಹ ಇಲಿ ಹ ರಾಗೆ ಕೊಂಬು ವ ಹಾರುವ. ಬಾ ಬಾಗೆ ಬಾ ಇಲಿ ಬಾ ಮುಗಿಲಿನ ಕಡೆಗೆ ಹಾರುವ ಬಾ. ಅ ಲವತ್ತು ಲ ಗುಡಿಸಿ ಲಿ ಅನುಸ್ವಾರ ದ ಗುಡಿಸಿ ದಿ ತಾವತ್ತು ತ ಅಲ್ಲಿಂದಿತ್ತ.
ಈ ಲಾವತ್ತುಳ ಗುಡಿಸಿ ಅನುಸ್ವಾರ ತಲೆಕಟ್ಟು ದ ತಲೆಕಟ್ಟು ದ ತಾವತ್ತು ತ. ಇಲ್ಲಿಂದಿತ್ತ ಅಲ್ಲಿಂದಿತ್ತ ಇಲ್ಲಿಂದಿತ್ತ. ಹಾರುತ್ತ ಹಾ ಇಲಿ ಹಾ ರಾಗೆ ಕೊಂಬು ರು ತಾ ತಲಕಟ್ಟು ತ. ಹಾರುತ್ತ ಹಾಡುತ್ತ ಹಾ ಇಲಿ ಹಾ ಡಾಗೆ ಕೊಂಬು ತಾ ತಲೆಕಟ್ಟು ತ ಹಾಡುತ್ತ. ನಲಿಯುವ ನಾ ತಲೆಕಟ್ಟು ನ ಲ ಇಲಿ ಲಿ ಯಾಗೆ ಕೊಂಬು ಯು ವಾಗೆ ತಲೆಕಟ್ಟು ವ ನಲಿಯುವ ಬಾ ಬಾಗೆ ಇಲಿ ಬಾ. ನೋಡಿ, ಹಾರುತ್ತ ಹಾಡುತ್ತ ನಲಿಯುವ ಬಾ. ನೆಕ್ಸ್ಟು ಪದ್ಯ ಹಾಡೋದು ಹೇಗೆ ಅಂತ ನೋಡೋಣ. ಬಾರೆಲೆ ಹಕ್ಕಿ ಬಣ್ಣದ ಹಕ್ಕಿ, ಬಾರೆಲೆ ಹಕ್ಕಿ ಬಣ್ಣದ ಬಾರೆಲೆ ಹಕ್ಕಿ ಹಾರುವ ಹಕ್ಕಿ. ನೋಡಿ, ಬಾರೆಲೆ ಹಕ್ಕಿ ಬಣ್ಣದ ಹಕ್ಕಿ, ಬಾರೆಲೆ ಹಕ್ಕಿ ಹಾರುವ ಹಕ್ಕಿ. ಗೆಳೆಯರು ಆಡಲು ಯಾರೂ ಇಲ್ಲ, ಕಳೆಯುವುದೆಂತೂ ವೇಳೆಯನೆಲ್ಲ. ಬಾಬಾ ನನಗೂ ಹಾಡಲು ಕಲಿಸು, ಬಾಬಾ ನನಗೂ ಹಾರಲು ಕಲಿಸು. ಹವ್ವನು ನೀರಿಗೆ ಹೋಗಿಹಳು, ಅಪ್ಪನು ಪೇಟೆಗೆ ಹೋಗಿಹನು. ಅವ್ವನು ಬರಲಿ ಅಪ್ಪನು ಬರಲಿ, ತಿನ್ನಲು ಹಣ್ಣನ್ನು ಕೊಡಿಸುವೆನು. ಅವ್ವನು ನೀರಿಗೆ ಹೋಗಿಹಳು, ಅಪ್ಪನು ಪೇಟೆಗೆ ಹೋಗಿಹನು. ಅವ್ವನು ಬರಲಿ ಅಪ್ಪನು ಬರಲಿ, ತಿನ್ನಲು ಹಣ್ಣನ್ನು ಕೊಡಿಸುವೆನು. ನನಗೂ ಎರಡು ರೆಕ್ಕೆಯ ಹಚ್ಚು, ಇಂಗಡೆ ಬಣ್ಣದ ಪುಚ್ಚವ ಚುಚ್ಚು, ನೆತ್ತಿಯ ಮೇಲೆ ಜುಟ್ಟನು ಹಚ್ಚು, ಮೆಲ್ಲನೆ ಮೇಲೆ ಹಾರಲು ಹಚ್ಚು. ನನಗೂ ಎರಡು ರೆಕ್ಕೆಯ ಹಚ್ಚು, ಹಿಂಗಡೆ ಬಣ್ಣದ ಪುಚ್ಚವ ಚುಚ್ಚು, ನೆತ್ತಿಯ ಮೇಲೆ ಜುಟ್ಟನು ಹಚ್ಚು, ಮೆಲ್ಲನೆ ಮೇಲೆ ಹಾರಲು ಹಚ್ಚು. Last para. ನಾನು ನೀನು ಇಬ್ಬರು ಕೂಡಿ ಮುಗಿಲಿನ ಕಡೆಗೆ ಹಾರುವ ಬಾ, ಅಲ್ಲಿಂದಿತ್ತ ಇಲ್ಲಿಂದತ್ತ ಹಾರುತ್ತ ಹಾಡುತ್ತ ನಲಿಯುವ ಬಾ. ಇನ್ನೊಮ್ಮೆ, ನಾನು ನೀನು ಇಬ್ಬರೂ ಕೂಡಿ ಮುಗಿಲಿನ ಕಡೆಗೆ ಹಾರುವ ಬಾ, ಅಲ್ಲಿಂದಿತ್ತ ಇಲ್ಲಿಂದತ್ತ ಹಾರುತ್ತ ಹಾಡುತ್ತ ನಲಿಯುವ ಬಾ. ಇದು ಪದ್ಯ ರಚನೆ ಮಾಡಿರುವಂತಹ ಕವಿ ಸೀಫಾ ಕಟ್ಟಿಮನಿ.